ಆನೆಗಳಿಗೆ ಯಾವ ರೀತಿ ಫುಡ್ ಪ್ರಿಪೇರ್ ಮಾಡ್ತಾರೆ ಅಂತ ಇವಾಗ ತೋರಿಸ್ತಾ ಅಡುಗೆ ಮನೆಗೆ ಹೋಗ್ತಾ ಇದ್ದೀವಿ. ಏನು? ಓ, ಅದು ಉಂಡೆ ಮುದ್ದೆ.
ಹಾಂ, ಮುದ್ದೆ.
ದಲಿ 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 ದಲಕ್. ಏನು? ಓ, ಅದು ಉಂಡೆ ಮುದ್ದೆ.
ಹಾಂ, ಮುದ್ದೆ.
ದಲಿ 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 ದಲಕ್. ಕಾಣಿಸ್ತು.
ಮುಚ್ಕೊಳ್ತೈತೆ ಸಿಗಲ್ಲ ನೋಡಿ.
ಹಾಂ,
ಈಗ
ಈಗ ಕಾಣಿಸಲ್ಲ, ಈಗ ಮುಚ್ಕೊಳ್ಳುತ್ತೆ.
ಆನೆ ಬಾಯಿ ಮುಚ್ಕೊಂಡು ತಿಂದ್ಬಿಡುತ್ತೆ ಅನ್ಸುತ್ತಲ್ಲ?
ಹೌದು, ಈಗ ನಾವು ಊಟ ಮಾಡೋದಾಗ್ಲಿ ಬಾಯಿ ಬಿಟ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಅಗಿಲಿಕ್ಕಾಗಲ್ಲ.
ಅಲ್ಲೆಲ್ಲ ಒಳಗಡೆ ಇರುತ್ತಲ್ಲ, ಅದೇ ರೀತಿಯಾಗಿ.
ಹೌದು, ಸೊ ಅದೇ ಥರನೇ ಅದು ಈಗ ಬಾಯಿ ಒಳಗಡೆಗೆ ಹಾಕೊಂಡ್ಮೇಲೆ ಒಳಗಡೆಗೆ ಹಾಕೊಳ್ಳೋ ತನಕ ಅಷ್ಟೇ ಬಾಯಿ ಓಪನ್ ಮಾಡುತ್ತೆ, ಆಮೇಲೆ ಮುಚ್ಕೊಂಡು ಹಾಗೆ ತಿನ್ನುತ್ತೆ.
ಫಸ್ಟ್ ಇದಕ್ಕೆ ಫುಡ್ ಕೊಟ್ಟಿದ್ದು ಅನ್ಸುತ್ತಲ್ಲ?
ಹೌದು,
ಓ, ಇದೆ ಕ್ಯಾಪ್ಟನ್. ಬನ್ನಿ ಸರ್, ತೋರಿಸಿ ಆನೆಗಳಿಗೆ ಯಾವ ರೀತಿ ಫುಡ್ ಪ್ರಿಪೇರ್ ಮಾಡ್ತಾರೆ ಅಂತ ಇವಾಗ ತೋರಿಸ್ತಾ ಅಡುಗೆ ಮನೆಗೆ ಹೋಗ್ತಾ ಇದ್ದೀವಿ.
ಓಕೆ.
ಎಲಿಫೆಂಟ್ ಅಡುಗೆ ಮನೆ.
ಸೊ ನಮ್ಮ ಇಲ್ಲಿ ಪ್ರತಿಯೊಂದು ಈ ರೇಷನ್ಸ್ ಬರ್ತಾ ಇರುತ್ತೆ, ಅಕ್ಕಿ, ಭತ್ತ ಇವೆಲ್ಲ.
ಹ್ಮ್
ಸೊ ಇದ್ರದ್ದು ಎಲ್ಲದ್ರದ್ದು ಕ್ವಾಲಿಟಿ ನಾವು ನಮ್ಮ ಇದರಲ್ಲಿರುತ್ತೆ, ನಮ್ಮ ರೆಸ್ಪಾನ್ಸಿಬಿಲಿಟಿ.
ಹ್ಮ್
ಕ್ವಾಲಿಟಿ ಕರೆಕ್ಟ್ ಇರಬೇಕು, ಚೆನ್ನಾಗಿರಬೇಕು.
ಹ್ಮ್
ಈಗ ನೋಡಿ, ಇದೊಂದು ಸ್ವಲ್ಪ ಸರಿ ಇಲ್ಲ ಅಂತಂದ್ರೆ, ಅಂದರೆ ಕರೆಕ್ಟಾಗಿ ಸರಿ ಇಲ್ಲ ಅಂತಂದ್ರೆ ಚೆನ್ನಾಗಿದೆ, ಸ್ವಲ್ಪ ಒಂದು ಹುಳಗಳು ಸ್ಟಾರ್ಟ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಸೊ ಒಣಗಿಸ್ಕೊಳ್ಳೋದು ಇವೆಲ್ಲ ಕೆಲಸ ನಾವೇ ಮಾಡಿಸ್ಕೋಬೇಕು, ಅವರೇ ಬಂದು ಮಾಡಿಕೊಡ್ತಾರೆ ಎಲ್ಲ ಈ ಥರ.
ಓಕೆ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ಅಂದರೆ ಅಷ್ಟು ಚಿಕ್ಕ ಚಿಕ್ಕ ಮೈನ್ಯೂಟ್ ಇದನ್ನು ಕನ್ಸಿಡರ್ ಮಾಡಿಕೊಂಡು ಇದನ್ನು ಮಾಡ್ಕೋತೀವಿ.
ಹ್ಮ್. ಇವಾಗ ಕಾಡಲ್ಲೆಲ್ಲ ಹಂಗೆ ತಿಂತವಲ್ಲ, ಇಲ್ಲೂ ಹಂಗೆ ತಿನ್ನಿಸ್ಬೋದಲ್ಲ ಸರ್?
ಸೊ
ಅಷ್ಟೊಂದು ರಿಸ್ಕು ಯಾಕೆ ಅಂತ ನಮಗೆ ಗೊತ್ತಾಗಬೇಕು.
ಕಾಡಲ್ಲಿ ಹಾಗೆ ತಿನ್ನುತ್ತೆ, ನಾವು ಹಾಗೆ ತಿನ್ನಿಸ್ತೀವಿ.
ಹ್ಮ್ ಹ್ಮ್.
So what is the difference? ಈಗ ನಾವು ಕ್ಯಾಪ್ಟಿವ್ ಅನಿಮಲ್ ಅಂತ ಇಟ್ಕೊಂಡಿರೋದಕ್ಕೂ ಕಾಡಲ್ಲಿ ವೈಲ್ಡ್ ಆಗಿ ಬಿಟ್ಟಿರೋದಕ್ಕೂ ಏನು ಡಿಫ್ರೆನ್ಸ್ ಬಂತು ಅಲ್ಲಿ?
ಹಾಗಾಗಿ ನೋಡಿ, ಆನೆಗಳಿಗೆ ತಯಾರಾಗಂತ ಫುಡ್ ಜಾಗ ಇದು, ಆನೆಗಳ ಅಡುಗೆ ಮನೆ.
ಹಾಗಾಗಿ ಇದೇ ಕಿಚನ್, ಇದು ಅಡುಗೆ ಮನೆ, ಆನೆಗಳಿಗೆ ಅಡುಗೆ ಕೊಡೋದು.
ಹಾ ಏನೆಲ್ಲ ರೆಡಿ ಮಾಡ್ತೀರಾ, ಯಾವ್ದೆಲ್ಲ ಮಾಡಿದಿರಾ ಇವಾಗ?
ಸೊ ಈ ಥರ ಮುದ್ದೆ ಮಾಡೋದು.
ಹ್ಮ್
ಇದರಲ್ಲಿ ಹುರುಳಿಕಾಳು ಫಸ್ಟ್ ಹಾಕಿ ಬೇಯಿಸ್ಕೋತಾರೆ ಪೂರ್ತಿ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಮುದ್ದೆ ಮಾಡೋದು ಇವರು. ಬನ್ನಿ,
ಏನ್ ಹೆಸರು ಅವ್ರದ್ದು?
ಬಸವರಾಜ್ ಅಂತ ಹೇಳಿ.
ಓಕೆ. ರೆಗ್ಯುಲರ್ ಆಗಿ ರೋಟೀನ್ ಫುಡ್ ಏನೇನು ತಯಾರು ಮಾಡ್ತೀರಾ ಇಲ್ಲಿ?
ಇದು ಇದರಲ್ಲಿ ಮೇಡಮ್, ಇದರಲ್ಲಿ ಉಳ್ಳಿ ಮತ್ತು ರಾಗಿ ಹಿಟ್ಟು, ಕೊಚ್ಚಲಕ್ಕಿ, ಉಪ್ಪು ಹಾಕ್ತೀವಿ.
ಇಲ್ಲಿ ಬನ್ನಿ ಬಸವರಾಜಣ್ಣ. ಹ್ಮ್ ಹ್ಮ್ ಹ್ಮ್
ಫಸ್ಟು ಉಳ್ಳಿ ಹಾಕಿ ಬೇಯಿಸ್ಕೊಳ್ತೀವಿ.
ಹ್ಮ್
ಫಸ್ಟು ಉಳ್ಳಿ ಹಾಕಿ ಬೇಯಿಸ್ಕೊಂಡು ಬೆಂದ ನಂತರ ಆಮೇಲೆ ಚೆನ್ನಾಗಿ ಇದು ಆಗಬೇಕು, ಬೇಯಬೇಕು. ಚೆನ್ನಾಗಿ ಬೆಂದ ನಂತರ ಆಮೇಲೆ ಅಕ್ಕಿ ಹಾಕಿ, ಆಮೇಲೆ ಅಕ್ಕಿ ಬೆಂದ ನಂತರ ಕುಚ್ಚಲಕ್ಕಿ ಹಾಕ್ತೀವಿ. ಕುಚ್ಚಲಕ್ಕಿ ಬೆಂದ ನಂತರ ಆಮೇಲೆ ರಾಗಿ ಹಿಟ್ಟು ಹಾಕಿ ಒಳಗಡೆ ಹಾಕಿ ಅಲ್ಲಾಡಿಸ್ತೀವಿ. ಉಪ್ಪು ಹಾಕಿ ಅಲ್ಲಾಡಿಸಿ ಉಂಡೆ ಮಾಡ್ತೀವಿ.
ಹ್ಮ್ ಹ್ಮ್.
ಅದು ಮೇಲೆ ಸ್ವಲ್ಪ ಮೇಲೆ ಇಟ್ಕೊಂಡು ಸ್ವಲ್ಪ ತಣ್ಣಗೆ ಆದಮೇಲೆ ಉಂಡೆ ಮಾಡಿ ಆಮೇಲೆ ಆನೆ ಕಲ್ಕೊಡೋದು ಅಷ್ಟು.
ಓಕೆ. ಎಷ್ಟು ಕೆಜಿ ಬೇಕಾಗುತ್ತೆ ಎಲ್ಲ ಸೇರಿ ಒಂದಿನಕ್ಕೆ?
ಯಾವುದು ಇದು ಒಂದು ದಿನಕ್ಕೆ ಅಂದ್ರೆ ಒಂದೊಂದು ಆನೆಗೆ 17.5 KG ಇರ್ತದೆ.
17.5 KG ರಾಗಿ ಹಿಟ್ಟು, 17.5 KG ಇದು ಏನು ಹುರುಳಿಕಾಳು,
ಹ್ಮ್
ಹುರುಳಿಕಾಳು 10 KG ಕುಚ್ಚಲಕ್ಕಿ,
10 kg ಕುಚ್ಚಲಕ್ಕಿ.
ಓಕೆ.
ಇವಾಗ Prescribe ಆಗಿರೋದು ಈ ಆನೆಗಳಿಗೆ.
2 KG. ಹೌದು, ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಹೋಗ್ತದೆ.
ಮತ್ತೆ ಅದು ಮತ್ತೆ ಜಾಸ್ತಿ ಮಾಡ್ತಾರೆ, ಒಂದೊಂದ್ಸರಿ ಒಂದೊಂದ್ಸರಿ ಕಡಿಮೆ ಮಾಡ್ತಾರೆ.
ಉಂಡೆಗಳು ಎಷ್ಟು ಕೆಜಿ ಇರುತ್ತೆ ಒಂದೊಂದು ಉಂಡೆ?
ಅದು ಉಂಡೆಗಳು ಒಂದೊಂದು 2-2 KG 3-3 KG ಇರ್ತದೆ ಮೇಡಮ್ ಅದು.
ಉಂಡೆ ಇಟ್ಕೊಳ್ಳಿ ನೀವು, ನೋಡೋಣ ಯಾವ ರೀತಿ ಬಂದಿರುತ್ತೆ ಅಂತ.
ಹ್ಞೂ
ಉಂಡೆ ಒಂದೇ ಇಲ್ಲಿ ರೆಡಿ ಮಾಡೋದು?
ಹಾಂ, ಉಂಡೆ ಅಲ್ಲಿ ಬೇಯಿಸಿ ಇದು ಮಾಡ್ತೀವಿ ಮೇಡಮ್.
ಹ್ಞೂ, ಬೇಯಿಸಿ.
ಹಾಂ, ಅದು ಬೇಯಿಸಿ ಉಂಡೆ ಮಾಡ್ತೀವಿ ಇಲ್ಲಿ ಇಟ್ಕೊಂಡು.
ಬೇಯಿಸಾದ್ಮೇಲೆ ಈ ಥರ ಈಗ
ಓ ಓಕೆ, ಕೊಡಿ, ಮುಟ್ಬೋದಾ?
ಹಾಂ, ಮುಟ್ಟೆ ಮುಟ್ಟೆ.
ವೆಯ್ಟ್ ಇದೆ ಸರ್ ನಿಜವಾಗ್ಲೂ ನೀವು ಹೇಳ್ದಂಗೆ.
ಹ್ಞೂ, ಕೆಲವು 1 KG 1 2 KG ಎಲ್ಲ ಬರ್ತದೆ ಮೇಡಮ್ ಒಂದೊಂದು.
ಹ್ಞೂ, 1.5 KG 2 KG ಇದೆ.
ಹಾಂ, 2 KG ಇರ್ತದೆ ನೋಡಿ ಸರ್. ಇದು ಅಷ್ಟೇ.
ಹ್ಞೂ,
ಮತ್ತು ಇವು ದಪ್ಪ ಇರೋವಲ್ಲ, ಒಂದು 2-2 KG ಬರ್ತವೆ ಹಂಗೆ.
ಓಕೆ.
ಹ್ಞೂ
ಇದು ಒಂದೇ ಸಲ ತಿಂದ್ಬಿಡುತ್ತೆ ಅನ್ಸುತ್ತಲ್ಲ, ಹಿಂಗೆ ಮುರಿದು ಮುರಿದು ಏನು ಕೊಡೋ ಅವಶ್ಯಕತೆ ಇದೆಯಾ?
ಹಾಂ, ಒಂದೇ ಸರಿ ಕೊಡ್ತೀವಿ. ಇಲ್ಲ ಅಲ್ಲ ಅಲ್ಲ ಅಲ್ಲ, ಮರಿಗಳಿಗೆ ಮುರಿದು ಮುರಿದು ಕೊಡ್ತೀವಿ, ದೊಡ್ಡ ಆನೆಗೆಲ್ಲ ಒಂದೇ ಸರಿ ಹಂಗೆ ಕೊಡ್ತೀವಿ.
ಹಾಂ, ಎಷ್ಟು ಕೊಡ್ತೀರಾ ಇವಾಗ
ಇವಾಗ 4 4 ಕೊಡ್ತೀವಿ ಒಂದೊಂದು.
ಒಂದೊಂದಕ್ಕೆ? ಸಾಕಾಗುತ್ತಾ ಇಷ್ಟೇ? ಇದ್ರ ಜೊತೆ ಹುಲ್ಲು ಆ ಥರ ಏನಾರು ಕೊಡ್ತೀರಾ?
ಇಲ್ಲ, ಅದ್ರ ಮೇಲೆ ಭತ್ತ, ಈ ಭತ್ತದ ಹುಲ್ಲು ಇರ್ತದಲ್ಲ, ಭತ್ತ ಒಂದು 9 KG ಭತ್ತ, 9 KG ಭತ್ತದ ಹುಲ್ಲು, ಆಮೇಲೆ ಅರ್ಧ KG ಬೆಲ್ಲ, ಆಮೇಲೆ 2 ಕಾಯಿ ಎಲ್ಲ ಮಿಕ್ಸ್ ಮಾಡಿ ಸೇರಿಸಿ ಕೊಡ್ತೀವಿ ಜೊತೆಗೆ.
ಹಾಂ. ಹ್ಞೂ ಹ್ಞೂ ಓಕೆ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತೀರಾ ಬೆಳಗ್ಗೆ ಮುದ್ದೆ ಮಾಡಲಿಕ್ಕೆ?
ಇದು ಬೆಳಗ್ಗೆ ಬೆಳಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ನಾವು ಆನೆ ಹೋಗಿರ್ತೀವಲ್ಲ, ಆನೆಯಿಂದ ಬಂದಮೇಲೆ ಒಬ್ಬರು ಯಾರು ನಮ್ಮ ಬ್ಯಾಚಲ್ಲಿ ಯಾರೊಬ್ಬ ಫಸ್ಟ್ ಬಂದರೆ ಅವ್ರು ಬೇಯಕ್ಕೆ ಹಾಕ್ತಾರೆ.
ಓಕೆ, ಎಷ್ಟೊತ್ತು ಬೇಕಾಗುತ್ತೆ 8 ಗಂಟೆಯಿಂದ?
ಅದು ಒಂದು 2 ಗಂಟೆ ಟೈಮು ಬೇಕಾಗ್ತದೆ. 2 ಗಂಟೆ ಟೈಮು ಹೆಚ್ಚು ಕಮ್ಮಿ ಬೇಯಬೇಕಾದ್ರೆ 3 ಗಂಟೆ ಟೈಮು ಬರಾಗ್ತದೆ.
ಹ್ಞೂ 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 ಹ್ಞೂ
11 ಗಂಟೆಗೆಲ್ಲ ರೆಡಿ ಆಗಿಬಿಡ್ತದೆ ಅಷ್ಟೇ, 8 ಗಂಟೆ ಆಗೋದು.
ಇವಾಗ ಕೊಡೋಣ ಆನೆಗೆ?
ಹಾಂ, ಕೊಡಿ ಮೇಡಮ್.
ತಗೊಳ್ಳಿ, ಯಾವ ಆನೆಗೆ ಕೊಡ್ತೀರಾ ನೋಡಿ.
ಹ್ಞೂ, ಹೌದು ಹೌದು, ನಮ್ಮದು ಅವ್ರದ್ದು.
ನಿಮ್ಮದೇ ಇವತ್ತು ಇನ್ಚಾರ್ಜು? ಓಕೆ, ಲೆಕ್ಕ ಹಾಕೊಂಡು ಕೊಡಬೇಕು ಇವಾಗ.
ಹಾಂ
ನಾನೇ ಇಟ್ಕೊತೀನಿ ನೋಡಿ ಸರ್, ಬಿಸಿ ಇದೆ ಇನ್ನು.
ಹಾಂ, ಬಿಸಿದ್ರೆ ಮೇಡಮ್ ಸ್ವಲ್ಪ ಇದಾಗಿದೆ,
ಅಂದ್ರೆ ಜಾಸ್ತಿ ಸುಡ್ತಾ ಇರಬಾರ್ದು, ಬಾಯಿ ಸುಡಬಾರ್ದು ಅಂತ ಹೇಳಿ ಇದು ಮಾಡ್ತೀವಿ, ಹಾರಿಸ್ತೀವಿ ಸ್ವಲ್ಪ.
ಸುಡ್ತಾ ಇರಬಾರ್ದು.
ಓಕೆ, ಇವಾಗ ಅವು ಕಾಯ್ತಾ ಇದ್ದಾವಲ್ವಾ ಫುಡ್ಡಿಗೆ?
ಕಾಯ್ತಾ ಇರ್ತದೆ ಮೇಡಮ್. ಹಾಂ ಹಾಂ, ಕೊಡಿ ಕೊಡಿ ಕೊಡಿ, ಹೋಗಿ ಹೋಗಿ ಹತ್ತತ್ರ ಒಳಗೆ ಹೋಗಿ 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 ಹೋಗಿ, ಕೊಡಿ ಕೊಡಿ ಕೊಡಿ.
ಓಕೆ, ಇನ್ನೊಂದು ಕೊಡ್ಲಾ? ಅದು ಓಪನ್ ಆಗುತ್ತಾ?
ಹಾಂ, ಕೊಡಿ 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 ಕೊಡಿ.
ಅದು ತಿಂದಾದ್ಮೇಲೆ ಓಪನ್ ಮಾಡುತ್ತಾ?
ಹಾಂ ಹಾಂ, ಇಲ್ಲ ಇಲ್ಲ, ತಿಂದಾಗಬೇಕು ಮೇಡಮ್.
ಹ್ಞೂ.
ಬನ್ನಿ ಬನ್ನಿ, ಇಲ್ಲಿ ಬಂದು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಏನಿಲ್ಲ, ಪಕ್ಕ ಬಂದು ನಿಂತ್ಕೊಳ್ಳಿ, ಚೆನ್ನಾಗೇನಿಲ್ಲ.
ಆನೆ ಫುಡ್ ತಿಂತಾ ಇದೆ, ಕೊಟ್ಟಿದ್ದೀವಿ.
ಹ್ಞೂ
ಒಂದು ಮುದ್ದೆ ತಿಂದಿದೆ, ಇನ್ನೊಂದು. ಈ ಮುದ್ದೆ ಹೆಂಗಿದೆ ಅಂತ ಹೇಳಿದರೆ, ನಾವೇನಾರು ಅಂದಾಜು ತಿನ್ಬೇಕಂದ್ರೆ ಒಂದು 4 ಜನ ಶೇರ್ ಮಾಡ್ಕೊಬೇಕು. ಆದರೆ ಈ ಥರದ್ದು 4 ಪಟ್ಟು ಬೇಕು ಇದಕ್ಕೆ. ಓಪನ್ ಮಾಡು ಸೋಮ ಅಲ್ಲ, ಸೋಮ ಓಪನ್ ಮಾಡು, ತಿನ್ನು ಆರಾಮಾಗಿ.
ಹ್ಞೂ, ಸೋಮ ಮೇಡಮ್.
ಬಿಸಿ ಎಲ್ಲ ಆರೋಗಿದೆ,
ಹ್ಞೂ,
ಅದು ತಿನ್ಬೇಕಿರಿ.
ಬನ್ನಿ, ತಿಂದಾಗಿಲ್ಲ.
ಅದು ತಿಂದಾದ್ಮೇಲೆ ಬಾಯಿ ಓಪನ್ ಮಾಡೋದು, ಅದುವರೆಗೂ ಓಪನ್ ಮಾಡಲ್ಲ.
ಹಾಂ, ಓಪನ್ ಮಾಡ್ತೇವೆ, ಕೇಳ್ತದೆ. ಹಾಂ, ರೈಟ್,
ನೋಡಿ ಇವಾಗ ತಿಂದಾದ್ಮೇಲೆ ಅದು ಬಾಯಿ ಓಪನ್ ಮಾಡುತ್ತೆ. ಇವಾಗ ನಾಲ್ಗೆಲ್ ತಗೊಳುತ್ತೆ ಈಸಿಯಾಗಿ.
ತಗೊಳುತ್ತೆ ತಗೊಳುತ್ತೆ.
ಅಲ್ಲಿದೆಯಲ್ಲ ಅದೇ ಹಲ್ಲು, ತುಂಬ ಶಾರ್ಪ್ ಇದೆಯಲ್ಲ ಸರ್ ಹಲ್ಲು, ಬೀಳ್ತಾ ಇದೆ, ಗ್ರಿಪ್ಪಲ್ಲಿ ಹಿಡ್ಕೊಳ್ಳುತ್ತಾ?
ಹೌದು ಹೌದು, ಒಳಗಡೆ ಐತಲ್ಲ ಮೇಡಮ್. ಹಾಂ, ಇಲ್ಲಿ ಒಂದು ಆ ಕಡೆ ಒಂದು ಇರ್ತದೆ, ಆಮೇಲೆ ಇಲ್ಲೆಲ್ಲ ಬೀಳಲ್ಲ ಬೀಳಲ್ಲ, ಅದು ಹಿಡ್ಕೊಳ್ತದೆ. ಹ್ಞೂ
ಹ್ಞೂ, ತಿಂದಾಯ್ತು, ಇದ್ದದ್ದು ಮುಗೀತು.
ಹ್ಞೂ, ಮುಗೀತು.
ನೆಕ್ಸ್ಟ್ ಒಂದು ಮರಿ ಆನೆ ಕೊಡೋಣ. ಇವಾಗ ಮರಿ ಆನೆ ಕೊಡ್ತಾ ಇದ್ದೀರಾ?
ಬನ್ನಿ ಬನ್ನಿ ಬನ್ನಿ.
ಅಯ್ಯೋ ಕಾಯ್ತಾ ಇದ್ದಾವೆ ಎಲ್ಲ.
ಇದ್ರದ್ದು ಹಲ್ಲು ಕಾಣಿಸುತ್ತೆ ನೋಡಿ.
ಹ್ಞೂ, ಅಯ್ಯೋ
ಏ,
ಬನ್ನಿ, ಈ ಕಡೆ ಬನ್ನಿ.
ಏನ್ ಪುಂಡ ಮಾಡುತ್ತೆ ಅದು?
ಹಾಗೇನೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೀವು ಬಚ್ಚೆ ಹೋದ್ರಲ್ಲ.
ಈ ಕಡೆ ಬನ್ನಿ ಬನ್ನಿ ಬನ್ನಿ.
ಹಾ, ಕರ್ಕೊಂಡೋಗಿಪ್ಪ.
ಹಾ, ಇಲ್ಲಿ ಬನ್ನಿ ಈಗ.
ಏನದು ಮಾತೇ ಕೇಳಲ್ಲ. ಓಕೆ.
ಮತ್ತೆ ಈ ಥರ ಇದಕ್ಕೇನಾದರೂ ಎಡ್ಜಿಗೆ ಸಿಕ್ಕಿದ್ವಿ ನಾವು ಅಂದರೆ
ಇಲ್ಲಿ ನೋಡಿ ಈಗ. ಇಲ್ಲಿ ನೋಡಿ, ದಂತ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಬನ್ನಿ.
ಹ್ಮ್.
ಬರಲ್ಲ.
ಹಾ, ಅಲ್ಲ, ಎಲ್ಲಿ ನೋಡಿ,
ಓ ಹೌದು ಹೌದು ಹೌದು.
ಹಾ, ನೋಡಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿದ್ರ?
Yes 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 yes.
ಅಷ್ಟೆ.
ಹ್ಮ್
ಹಾಗೆ
ಇಲ್ಲ ಇಲ್ಲ, ಅದು
ಹ್ಮ್.
ಏನು ಮಾಡ ತಿನ್ನೋದು ಅಷ್ಟೇ.
ತಿನ್ನಕ್ಕೋಸ್ಕರ.
ಓಕೆ.
ಇದು ಹೇಮಾವತಿ ಅಂತ ಹೇಳಿ.
ಹ್ಮ್ ಹ್ಮ್
ಇದು ಕುಂತಿ ಮರಿನೇ ಅಲ್ಲ? ಕುಂತಿ ಅಂತ ಆನೆ ನೋಡಿದ್ವಲ್ಲ ಅಲ್ಲಿ, ಈಗ ಧ್ರುವ ಅಂತ ಮರಿ ಇದೆಯಲ್ಲ, ಅದ್ರ ಮರಿನೇ ಇದು.
ಹ್ಮ್ ಹ್ಮ್. ಈ ಸಣ್ಣ ಕೋರೆ ಇದೆ, ಬೆಳೀತಾ ಇದೆ ಇರೋದು.
ಇಲ್ಲ, ಬೆಳೆಯೋದಲ್ಲ, ಹೆಣ್ಣಾನೆಗೆ ಇಷ್ಟೇ ಇರುತ್ತೆ,
ಸಣ್ಣದು ಬಂದೇ ಬರ್ತವೆ, ಉದುರೋಗ್ತವೆ,
ಓ, ಎಣ್ಣಾನೆಗೂ ಕೋರೆ ಇರುತ್ತಾ?
ಕೋರೆ ಇರುತ್ತೆ, ಅದು ಕಾಣಿಸಲ್ಲ, ಆ ಥರದ ಉದ್ದ ಬರಲ್ಲ.
ಇರ್ತವೆ, ಇಷ್ಟಿಷ್ಟುದ್ದ ಬರ್ತವೆ, ಉದುರೋಗ್ತಾವು.
ಇರಪ್ಪ, ಆಯ್ತು, ಒಂದು ನಿಮಿಷ.
ಅದೇನು ಮಾಡಲ್ಲ.
ತಿನ್ನಕ್ಕೆ ತಿನ್ನಕ್ಕೆ.
ಹ್ಮ್ ಹ್ಮ್ ಹ್ಮ್.
ತಿನ್ನಕ್ ಕೇಳ್ತಾ.
ಇವಾಗ ಅವ್ರಿಗೆ ಮಾತ್ರ ತಂದು ಕೊಟ್ರಲ್ಲ, ಸೊ ಇವ್ರಿಗೂ ಕೊಡ್ತಾರೆ ಅಂತ ಹೇಳಿ ಇದು ಮಾಡುತ್ತೆ ಅಷ್ಟೇ, ಕಾಯ್ತಾರೆ.
ಓಕೆ. ಹಾ. ಹ್ಮ್, ಕಾಯ್ತಾ ಇದ್ದಾವಲ್ಲ ಪಾಪ, ಅದಕ್ಕೋಸ್ಕರ ಅಷ್ಟೇ.
ಇನ್ನೊಂದು 10 ನಿಮಿಷ ಇದೆ, ತಿನ್ಸಕ್ಕೆ ಸ್ಟಾರ್ಟ್
ಹ್ಮ್.
ಊಟದ ಟೈಮ್ ಸರ್ ಇವು?
ಮಾಡ್ತಾರೆ.
ಹಾ.
ಹಾಂ, 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ.
ಹಾ, 10 ನಿಮಿಷ ಇದೆ ಇನ್ನು.
ಓಕೆ, ಇವಾಗ ಮರಿಯಾನೆ ಕೊಡ್ಬೇಕು, ಹಂಗೆ ಬಿಡಿಸಿ ಬಿಡಿಸಿ ಕೊಡ್ಬೇಕು.
ಹಾಗೆ ಹೌದು.
ಹಾ, ಕೊಡಿ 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 ಮೇಡಮ್, ಬನ್ನಿ
ಅಂದರೆ ಇನ್ನು ಚಿಕ್ಕ ಚಿಕ್ಕ ಈಗ ಒಂದೊಂದು ತಿನ್ನುತ್ತೆ, ಇಷ್ಟಿಷ್ಟೇ ಮಾಡಿ ಕೊಡ್ಬೇಕು ಹಾಗೆ.
ಹ್ಮ್.
ಕೊಡಿ. ಅದು ತುಂಟಾಟ, ಅದು ಬುದ್ಧಿ ಕಲಿಯೋತನಕ ತುಂಟಾಟನೇ ಅದು.
ಬಾಯಲ್ಲಿ ಕೊಡಿ, ಬಾಯಲ್ಲಿ ಕೊಡಿ, ಬನ್ನಿ.
ಅಯ್ಯೋ ಬೇಡ ಸರ್, ತಗೊಳ್ಳಿ, ಅದು ಹಂಗೆ ಆಡ್ತಾ ಇದೆ.
ಇಲ್ಲ ಕೊಡಿ, ಬನ್ನಿ ಬನ್ನಿ ಬನ್ನಿ, ಅದು ತಿನ್ನಕ್ಕೆ.
ಒಂದು ನಿಮಿಷ ಕಡೆ ಹೋಗಿ.
ಅಷ್ಟೇ. ಸೊ ಅಂದರೆ ಈಗ
ಮಕ್ಕಳು.
ಕೊಡಿ ಬೈ.
ಚಿಕ್ಕ ಮರಿಗಳಿಗೆ
ಇಷ್ಟನಾ?
ಹ್ಮ್
ಹಾ, ಇಷ್ಟೇ.
ಅಷ್ಟು ಅದನ್ನು ತಿನ್ನಲ್ಲ.
ಹ್ಮ್.
ಏನಂದರೆ ಸುಮ್ಮನೆ ಹಾಕಿ ಒಂದು ಸ್ವಲ್ಪ ಇದನ್ನ ಮಾಡಿ ರುಚಿ ನೋಡಿ ಹಾಗೆ ಬಿಸಾಕ್ತದೆ.
ನೋಡಿ ನೋಡಿ,
ಕೇಳೋದೆಲ್ಲ ಮಕ್ಳು ಮಾತಾ ಅಂತೀವಲ್ಲ, ಹಂಗೇನೆ ಆನೆ ಮರಿ.
ಹಾಗೆ ನೀವು ದೊಡ್ಡ ಆನೆಗಳಿಗೆ ಹೇಗಾದರೂ ಏನೋ ಹೇಳ್ಬೋದು,
ಕೇಳೋದಿಲ್ಲ ಕೇಳೋದಿಲ್ಲ.
ಹಾಂ.
ಮರಿಗಳಿಗೆ ಏನು ಹೇಳೋಕ್ಕಾಗಲ್ಲ, ನಾವು ಏನು ಮಾಡೋಕ್ಕಾಗಲ್ಲ ಅವನ್ನ.
ಓಕೆ. ಹಾಂ.
ಅವಕ್ಕೆ ನಾವು ತಡೆಯೋಕ್ಕಾಗೋದಿಲ್ಲ.
ಹಾಗೇನೆ ಅವ್ರ ಲೋಕದಲ್ಲಿ ಅವಿರುತ್ತೆ, ಅವ್ರ ಲೋಕದಲ್ಲಿ ಅದಕ್ಕೆ.
ಹ್ಮ್. ಸರ್, ಮರಿ ಆನೆಗಳಿಗೆ ಯಾವಾಗ್ಲಿಂದ ಫುಡ್ ಕೊಡ್ಬೇಕಾಗುತ್ತೆ?
ಹಾಂ, ಈಗ 3 ತಿಂಗಳು ತನಕ ಅಂತೂ ಪೂರ್ತಿ ಹಾಲನ್ನೇ ಕುಡಿಯುತ್ತೆ ಅದು.
ಹ್ಮ್
3-4 ತಿಂಗಳಾದಮೇಲೆ ಸ್ವಲ್ಪ ಈ ತೆಂಗಿನಕಾಯಿ ಅಂದರೆ ಅಗದು ತಿನ್ನೋಷ್ಟು ಗೊತ್ತಿಲ್ಲ, ಏನು ಮಾಡುತ್ತೆ ಅಂದರೆ ಜಸ್ಟ್ ಸುಮ್ಮನೆ ಹಾಗೆ ಚೀಪೋದು ಆ ಥರ ಮಾಡುತ್ತೆ, ಅದ್ರದ್ದು ರಸ ಹೀರೋದು ಈ ಥರ ಮಾಡ್ತಾ ಮಾಡ್ತಾ ಹೋಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ಥರ ಮಾಡಿ ಮಾಡಿ ಪೂರ್ತಿ ಅದು ತಿನ್ನೋ ಥರ ಆಗೋದು ಅಂತಂದರೆ 1-1.5 ವರ್ಷ ಆಗಬೇಕು ಅದನ್ನು ಅಗದು ತಿನ್ನೋದು.
ಹಾಂ. ಓ, ಇವಾಗ ಸುಮ್ಮನೆ ಟೇಸ್ಟಿಗೆ ಕೊಡೋದು.
ಈಗ ಸುಮ್ಮನೆ ಹಾಗೆ ಬಾಯಲ್ಲಿ ಹಾಕೊಳ್ಳುತ್ತೆ, ಚೀಪುತ್ತೆ, ಉಗಿಯುತ್ತೆ ಹಾಗೆ.
ಇದು ಎಷ್ಟು ವರ್ಷದ ಮರಿ ಇದು ಇವಾಗ?
ಇದು ಇವಾಗ 4 ತಿಂಗಳು ಮರಿ.
ಓ, 4 ತಿಂಗಳಷ್ಟೇ.
ಹೌದು, 4 ತಿಂಗಳು.
ಓಕೆ, ಆ ತಾಯಿ ಸುತ್ತನೇ ಓಡಾಡ್ತಾ ಇದೆ.
4-5 ತಿಂಗಳಾಯ್ತು ಅದನ್ನ ಮರಿ.
ಓ, ಹಾಗಾಗಿ.
ಇದೇ ಕೇಶವ ಅಂತ ಹೇಳಿದ್ನಲ್ಲ ಆನೆ, ಬ್ಲೈಂಡ್, ಎರಡೂ ಕಣ್ಣು ಬ್ಲೈಂಡ್ ಅಂತ ಹೇಳಿ, ಇದೇ ಆನೆ ಅದು.
ಹ್ಮ್. ಹಾಂ. ಬ್ಲೈಂಡ್ ಆನೆನಾ ಇದು?
ಹಾಂ,
ಓಕೆ.
ಅದು ಅಲ್ಲಿ ಬರುತ್ತೆ, ಅಲ್ಲಿ ಬಂದ್ಮೇಲೆ ನೋಡಿ
ಹ್ಮ್
ಅದಕ್ಕೆ ಹೇಗೆ ಹೇಗೆ ಹೋಗ್ಬೇಕು, ಏನೇನು ಮಾಡೋದು ಅಂತ ಹೇಳ್ತೀವಿ.
ಹ್ಮ್
ಅದನ್ನು ಕಲೀಲಿ ಅಂತಾನೆ ಅದಕ್ಕೆ ಟ್ರೈನಿಂಗ್ ಕೊಡೋದು.
ಹ್ಮ್ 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 ಹ್ಮ್.
ನೋಡಿ, ಅದು ಅಲ್ಲಿ ಭತ್ತದ ಹತ್ರ ಒಣಗಕ್ಕೆ ಹಾಕಿದ್ದಾರೆ, ಇದು ಹೋಗಿ ಭತ್ತ ತಿನ್ನೋಕೆ ಸ್ಟಾರ್ಟ್ ಮಾಡ್ಬಿಡ್ತಾಗ್ಲೇ.
ಓ.
ಹಾಂ, ಅದು ಇದಕ್ಕಿಂತ 1 ತಿಂಗಳು ಚಿಕ್ಕದು.
ಅದೇ ಅದು.
ಅದು ಭಾನುಮತಿ ಅಂತ ಹೇಳಿ ಆನೆ.
ಹ್ಮ್
ಇದಕ್ಕೂ ಅದಕ್ಕೂ 8-8 ದಿನ.
ಹಾಂ, 8 ದಿನ.
ಹ್ಮ್. ಮಣ್ಣು ಇಕ್ಕೋತಾ ಇದೆ.
ಅದು ಹಾಕೊಳ್ತಾ ಇರುತ್ತೆ ಹಾಗೇನೆ ಅದು.
ಓಕೆ.
ಈಗ ಅದು ಹಾಲು ಕುಡಿದು ಮಲಗಿದೆ, ಸ್ನಾನ ಮಾಡ್ತು ಬಂತು, ಹಾಲು ಕುಡಿತು ಮಲಗಿದೆ ಇವಾಗ.
ಓಕೆ. ನೀರು ತಗೊಬನ್ನಿ. ನೀರು ಇದಕ್ಕೇನಾ?
ಅದು ಹುಲ್ಲು ನೆನೆಸೋದಕ್ಕೆ.
ಕಟ್ಕೊಡಕ್ಕೆ ಬಿಸಿಲಲ್ಲ.
ಹಾಂ, ಏನು ಸರ್ ಅದು? ಅದು ಯಾವ ಥರ ಪ್ರೊಸೆಸ್ ಸರ್ ಹೇಳಿ ಸರ್.
ಈಗ ಹುಲ್ಲಿದೆಯಲ್ಲ, ತುಂಬ ಡ್ರೈ ಇರುತ್ತೆ.
ಹ್ಞೂ, ಓಕೆ.
ಡ್ರೈ ಇದ್ದಾಗ ಏನಾಗುತ್ತೆ, ನೀವು ಅದರೊಳಗಡೆ ಅಂದರೆ ಬರೀ ಹುಲ್ಲು ಸಪ್ರೇಟ್ ಕೊಡ್ತೀನಿ, ಭತ್ತ ಸಪ್ರೇಟ್ ಕೊಡ್ತೀನಿ, ಅಕ್ಕಿ ಸಪ್ರೇಟ್ ಕೊಡ್ತೀನಿ ಅಂದರೆ ತಿನ್ನಿಸ್ಲಿಕ್ಕಾಗಲ್ಲ.
ಹ್ಞೂ
ಏನು ಮಾಡ್ತೀವಿ, ಆ ಹುಲ್ಲನ್ನ ಒಂದು ಬಟ್ಲು ಥರ ಮಾಡಿಕೊಂಡು ಅದರೊಳಗಡೆ ಭತ್ತ, ಅಕ್ಕಿ ಮತ್ತು ತೆಂಗಿನಕಾಯಿ ಇದನ್ನೆಲ್ಲ, ಬೆಲ್ಲ ಇದನ್ನೆಲ್ಲ ಹಾಕ್ಬಿಟ್ಟು ತಿನ್ನಿಸ್ತೀವಿ.
ಹ್ಞೂ ಹ್ಞೂ ಓಕೆ.
ಸೊ ಆ ಥರ ಹಂಗೆ ಮಾಡಲಿಕ್ಕೆ ಅದು ಈಸಿ ಆಗಲಿ ಅಂತೇಳಿ ಹುಲ್ಲು ನೆನೆಸ್ದಂಗೂ ಆಗುತ್ತೆ, ಸ್ವಲ್ಪ ನೀರಿನ ಅಂಶ ಇದಕ್ಕೂ ಸಿಗುತ್ತೆ.
ಹ್ಞೂ,
ಹಾಗಾಗಿ ಅದಕ್ಕೆ ನೀರು ಹಾಕ್ಕೊಂಡು ಆ ಬಟ್ಲು ಥರ ಮಾಡ್ಕೊಂಡು ತಿನ್ಸೋದು ಅದಕ್ಕೆ.
ಅದನ್ನು ಉಂಡೆ ಕೊಟ್ಟಾದ್ಮೇಲೆ.
ಹಾಂ, ಉಂಡೆ ಎಲ್ಲ ಕೊಟ್ಟು ತಿನ್ಸಾದ್ಮೇಲೆ ಅಲ್ಲಿ ತನಕ ಸ್ವಲ್ಪ ನೆನೆಸ್ತಾರೆ ಹುಲ್ಲನ್ನ.
ಹ್ಞೂ, ಓಕೆ.
ಹುಲ್ಲು ನೆನೆಸಾದ್ಮೇಲೆ ಆಮೇಲೆ ಅದನ್ನ ತಂದು ಹಚ್ತಾರೆ, ತಿನ್ನಿಸ್ತಾರೆ ಅದಕ್ಕೆ.
ಯೂಶಲಿ ಇವಾಗ ಆನೆಗಳಿಗೆ ನೀರು ಕುಡಿಬೇಕು ಅಂತೇಳಿ ಮಾರ್ನಿಂಗ್ ಅಲ್ಲಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಕುಡ್ಕೊಡೋದು.
ಅಲ್ಲಿ ಕೊಡ್ತೀವಿ. ಹೌದು.
ಆಮೇಲೆ ನೆಕ್ಸ್ಟ್ ಬೇಕು ಅಂದ್ರೆ ಹೇಗೆ ಸರ್ ಅದು?
ಈಗ ವಾಪಸ್ ಹೋಗುವಾಗ, ಈಗ ವಾಪಸ್ ಕಾಡಿಗೆ ಬಿಡೋದಕ್ಕಿಂತ ಮುಂಚೆ ಒಂದ್ಸರಿ ಕರ್ಕೊಂಡೋಗಿ ನೀರು ಕುಡಿಸ್ತಾರೆ.
ಓಕೆ.
ನೀರು ಕುಡಿಸಿ ತೊಗೊಂಡೋಗಿ ಕಾಡಲ್ಲಿ ಬಿಟ್ಬಿಟ್ಟು ಬರ್ತಾರೆ.
ಹ್ಞೂ
ಕಾಡಲ್ಲಿ ಯಾವ ಥರ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂದರೆ, ಒಂದೇ ಕಡೆ ಎಲ್ಲ ಆನೆ ಇರಲ್ಲ, ಬೇರೆ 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 ಕಡೆ ಆನೆಗಳಿರುತ್ತೆ.
ಹ್ಞೂ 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 ಹ್ಞೂ
ಸೊ ಎಲ್ಲಿ ಎಲ್ಲಿ ಹತ್ರಕ್ಕೆ ಒಂದೊಂದು ಕೆರೆಗಳು, ಅಲ್ಲಲ್ಲೇ ಒಂದೊಂದು ಕೆರೆಗಳಿರುವಂಥ ಕಡೆ ನೋಡಿ ಬಿಟ್ಬಿಟ್ಟು ಬರ್ತಾರೆ.
ಹ್ಞೂ ಹ್ಞೂ
ಇದು ಕಾಡಲ್ಲಿ ಬಿಟ್ಟ ಮೇಲೆ ಮೇಯ್ಕೊಂಡು ಮೇಯ್ಕೊಂಡು ಹೋಗಿ ಒಂದು ಸಂಜೆ ಒಂದು 4:30 5 ಗಂಟೆ ಅಷ್ಟರಲ್ಲಿ ಹೋಗಿ ನೀರಿರೋ ಕಡೆ ಹೋಗಿ ನೀರು ಕುಡಿದು ಮತ್ತೆ ಅಲ್ಲಿಂದ ಮುಂದೆ ಹೋಗುತ್ತೆ.
ಹ್ಞೂ ಓಕೆ.
ಸೊ ಇವ್ರು ಸಂಜೆ ಇಲ್ಲಿಂದ 1 ಗಂಟೆಗೆ 1:30 ಆಗುತ್ತೆ ಕಾಡಿಗೆ ಬಿಟ್ಬಿಟ್ಟು ಬರೋದು.
ಹ್ಞೂ ಹ್ಞೂ
ಕಾಡಿಗೆ ಬಿಟ್ಟು ಬಂದಾದ್ಮೇಲೆ ಅವರು ಊಟ ಮಾಡಿ ಒಂದು ರೌಂಡು ಮತ್ತು ವಾಪಸ್ ಕಾಡಿಗೆ ಹೋಗ್ತಾರೆ.
ಹ್ಞೂ
ಹೋಗಿ ಎಲ್ಲಿ ಬಿಟ್ಟು ಬಂದಿರ್ತಾರೆ ಆನೆನ, ಅಲ್ಲಿಂದ ಮತ್ತೆ ಎಲ್ಲಿ ತನಕ ಹೋಗಿದೆ ಅಂತ ಹೇಳಿ ಆ ಚೈನ್ ಎಳ್ಕೊಂಡು ಹೋಗಿರೋದು ಮಾರ್ಕ್ ಬಿದ್ದಿರುತ್ತಲ್ಲ, ಆ ಮಾರ್ಕ್ ನೋಡ್ಕೋತಾ ಹೋಗ್ತಾರೆ ಎಲ್ಲಿ ತನಕ ಹೋಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಸಂಜೆ ಹೋಗಿ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಒಂದು 6, 6:30 ಆಗುತ್ತೆ. ಅಲ್ಲಿ ತನಕ ನೋಡಿ ಬಂದಿರ್ತಾರೆ ಎಲ್ಲಿ ಹೋಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ
ಹೋದಾಗ ಅಲ್ಲಿ ಎಲ್ಲಾದರೂ ಹತ್ರದಲ್ಲಿ ಕೆರೆ ಇತ್ತು ಅಂದರೆ ಅಲ್ಲಿ ಕರ್ಕೊಂಡೋಗಿ ನೀರು ಕುಡಿಸಿ ಮತ್ತೆ ಅಲ್ಲೇ ಬಿಟ್ಬಿಟ್ಟು ಬರ್ತಾರೆ.
ಹ್ಞೂ
ಸೊ ಅದಾದಮೇಲೆ ನೆಕ್ಸ್ಟ್ ದಿನ ಹೋಗೋದು ಸಂಜೆ, ಹಿಂದಿನ ದಿನ ಸಂಜೆ ಎಲ್ಲಿ ಬಿಟ್ಟು ಬಂದಿರ್ತಾರೆ ಅಲ್ಲಿಂದ ಮತ್ತೆ ಮುಂದಕ್ಕೆ ಟ್ರ್ಯಾಕ್ ಮಾಡ್ತಾ ಹೋಗಬೇಕು.
ಓಕೆ, ಹಾಗಾಗಿ ಅಂದ್ರೆ ಯೂಶಲಿ ಎಷ್ಟು ಲೀಟರ್ ನೀರು ಕುಡಿಯುತ್ತೆ ಆನೆ ಒಂದಿನಕ್ಕೆ ಅವರೇಜ್ ತಗೊಂಡ್ರೆ?
ಹಾಗಾಗಿ so on an average scientifical records ಇರೋದ್ ಪ್ರಕಾರ ಒಂದು ಸರಿಗೆ 60ರಿಂದ 70 ಲೀಟ್ರ್ ನೀರು ಬೇಕು ಅದಕ್ಕೆ ಒಂದು ಸರಿಗೆ. ಸೊ ಪರ್ ಡೇ ಒಂದು 300 to 400 litres minimum.
ಕೆಲವೊಂದ್ ಕಡೆ Minimum.
ಹೌದು, ಜಾಸ್ತಿ ಕುಡಿಯುತ್ತೆ.
ಓಕೆ, ಹಂಗಾರೆ ಬೇಸಿಗೆ ಸಮ್ಮರಲ್ಲಿ ಜಾಸ್ತಿ ಕುಡಿಯುತ್ತೆ ಅನ್ಸುತ್ತೆ.
ಹೌದು
ಹಾಗಾದ್ರೆ ಇದಕ್ಕೆ ನದಿ ಇರೋ ಪ್ಲೇಸೇ ಬೇಕು.
ಹೌದು. ಅದಕ್ಕೆ ಈಗ ನಿಮಗೆ ಎಲ್ಲೇ ಎಲಿಫೆಂಟ್ ಕ್ಯಾಂಪ್ಗಳು ಎಲ್ಲೇ ನೋಡಿದ್ರು ನಿಮಗೆ ಎಲಿಫೆಂಟ್ ಕ್ಯಾಂಪ್ ಮಾಡಬೇಕಂದ್ರೆ ಮೇಯ್ನ್ ನಿಮಗೆ ಫುಡ್ ಇಲ್ಲ ಅಂದ್ರೂ ಫುಡ್ನ ಹೊರಗಡೆಯಿಂದ ತಂದು ಪ್ರೊವೈಡ್ ಮಾಡ್ಬೋದು, ನೀರು ಪ್ರೊವೈಡ್ ಮಾಡ್ಲಿಕ್ಕೆ ಆಗಲ್ಲ ಅದಕ್ಕೆ.
ಹ್ಮ್, ಹೌದು.
ಹಾಗಾಗಿ ಮೇಯ್ನ್ ವಾಟರ್ ಸೋರ್ಸ್ ಇರುವಂಥ ಜಾಗ ಬೇಕು.
ಓ ಓಕೆ.
ಹಾಗಾಗಿ.